ರಾಯಭಾಗ ತಾಲೂಕಿನ ಮುಗಳಖೋಡದ ದಿವ್ಯ ಶಕ್ತಿಯ ಭವ್ಯ ಪರಂಪರೆಯ ಸುಕ್ಷೇತ್ರ ಮುಕ್ತಿ ಮಂದಿರದ ಬ್ರಹ್ಮನ್ ಮಠದಲ್ಲಿ ಪ್ರತಿ ವರ್ಷದಂತೆ ಪವಿತ್ರ ಶ್ರಾವಣ ಮಾಸದ ಅಮಾವಾಸ್ಯೆಯಂದು ಪರಮಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿಗಳವರ ಪಾದಪೂಜೆ, ಬಿಲ್ವಾರ್ಚನೆ, ಸುವರ್ಣ ಕಿರೀಟ ಧಾರಣೆಯನ್ನ ಶ್ರೀಮಠದ ಭಕ್ತರಾದ ಮಾರುತಿ ಗೋಕಾಕ್ ಪರಿವಾರದವರು ನೆರವೇರಿಸಿದರು.
ಸಿದ್ದರಾಮನೇ ಗುರು ಸಿದ್ದರಾಮನೇ, ನಿರಾಕಾರ ಆಕಾರ ನೀನೇ ಓಂ ಸಿದ್ದರಾಮನೇ ಗುರು ಸಿದ್ದರಾಮನೇ. ನಿಮ್ಮ ಪಾದ ಪೂಜೆಯ ಮಾಡಿ ಧನ್ಯರಾಗುವೆ, ನಿಮ್ಮ ಪಾದ ಪೂಜೆಯ ಮಾಡಿ ಧನ್ಯರಾ. ಒಂದು ಸಾರಿ ನಮ್ಮ ಮನೆಗೆ. ಪಾದವನ್ನು ತೊಳೆಯುವೆನ ಪಾಪವನ್ನು ಕಳೆಯ, ಪಾದವನ್ನು ತೊಳೆಯುವೆನ ಪಾಪವನ್ನು ಕಳೆಯಯ್ಯ, ಭಸ್ಮಗಂಧ ಹಚ್ಚುವೇನ ಭಕ್ತಿ ಮಾರ್ಗ ತೋರಯ್ಯ, ಭಸ್ಮಗಂಧ ಹಚ್ಚುವೇನ ಭಕ್ತಿ ಮಾರ್ಗ ಕ್ರಿಯರ್ಪಿಸುವೆ ನೋವನ್ನು ಅಳಿಸಯ್ಯ, ಧೂಪತಿಯರ್ಪಿಸುವೆ ನೋವನ್ನು ಅಳಿಸಯ್ಯ, ಧೂಪ ದೀಪ ಬೆಳಗುವೆನ.
ನಂತರ ಮುಕ್ತಿ ಮಂದಿರದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿಯವರು ಭಕ್ತ ಕುಲಕೋಟಿಯನ್ನ ಉದ್ದೇಶಿಸಿ ಮಾತನಾಡಿ, ಉಲ್ಲಾಸ ಮತ್ತು ಆನಂದದಿಂದ ಕೂಡಿದ ಭಕ್ತರ ಸಮ್ಮುಖದಲ್ಲಿ ತನ್ನ ಪ್ರತಿಬಿಂಬ ಕಾಣುವಂತೆ ಗುರುಗಳಿಗೆ ಎಷ್ಟೇ ತೊಂದರೆ ಇದ್ದರೂ ಭಕ್ತರ ಖುಷಿಯಲ್ಲಿ ತಮ್ಮ ಖುಷಿ ಕಾಣುತ್ತಾರೆ. ಕಠಿಣ ಪರಿಶ್ರಮ ಮತ್ತು ತ್ಯಾಗದ ಮೂಲಕ ಗುರುವಿನ ಸಾನ್ನಿಧ್ಯವನ್ನ ಪಡೆದುಕೊಳ್ಳುವ ಭಕ್ತರ ಉದ್ಧಾರಕ್ಕಾಗಿ ಗುರುಗಳು ತಮ್ಮ ಜೀವದ ಹಂಗು ತೊರೆದು ದುಡಿಯುತ್ತಾರೆ. ಆದ್ದರಿಂದ ಘಟಕರಿಸಿ ಕಟ್ಟಿದ ಎಲ್ಲ ಲಿಂಗರ ಶಕ್ತಿಪೀಠಕ್ಕೆ ತಲೆಬಾಗಿ ನಡೆದರೆ ಎಂತಹ ಕಷ್ಟ ಬಂದರೂ ಮಂಜಿನಂತೆ ಕರಗಿ ಹೋಗುತ್ತದೆ ಎಂದು ಆಶೀರ್ವಚನ ನೀಡಿದರು.
ಎಲ್ಲರ ಕೈಯಾಗ ಸಿಗಬೇಕು, ಆದ್ರೆ ಭಕ್ತರ ಕೈಯಾಗ ಯಾವತ್ತೂ ಸಿಗ್. ನೀವೆಲ್ಲ ನೋಡಿದ್ರಿ ಇಲ್ಲಿವರೆಗೆ ಇಷ್ಟೊಂದು ಪತ್ರಿ ಹೂವು, ನಮ್ಮೆಲ್ಲ ಪುರಸಭೆಯ ಸದಸ್ಯರು ದೊಡ್ಡ ದೊಡ್ಡ ಹೂವಿನ ಮಾಲಿ ಎಲ್ಲ ಹಾಕಿ, ಅದೆಲ್ಲ ಹಾಕಿ ನಿಮ್ಗೆ ಎಷ್ಟು ಚಂದ ಇಷ್ಟು ಶೃಂಗಾರ ಅನಿಸ್ತಿತ್ತು ಅಂದರೆ, ಬಹುಶಃ ನಿಮ್ಮೆಲ್ಲರ ಮುಖವನ್ನ ನೋಡಿದ್ರೆ ನನಗೆ ನನ್ನ ಪ್ರತಿಬಿಂಬವನ್ನು ಈಗ ನೀವು ಮನೆ ಒಳಗಡೆ ನಿಮ್ಮ ಮುಖ ನೋಡ್ಕೋಬೇಕಾದ್ರೆ ಕನ್ನಡಿ ಮುಂದೆ ಹೋಗಿ ನಿಂದಿರ್ತೀರಿ. ಕನ್ನಡಿ ಮುಂದೆ ಹೋಗಿ ನಿಂತಾಗ ನಿಮ್ಮ ಮುಖ ಕಾಣಿಸ್ತೈತಿ, ಹೌದೋ ಅಲ್ಲೋ? ಏನು ಬೇರೆದವ್ರ ಮುಖ ಕಾಣಿಸ್ತೈತಿ? ಕನ್ನಡಿ ಮುಂದೆ ಹೋಗಿ ನಿಂತಾಗ ನಿಮ್ಮ ಮುಖ ನಿಮ್ಗೆ ಹೆಂಗೆ ಕಾಣ್ತೈತಿ, ಹಂಗೆ ನಿಮ್ಮೆಲ್ಲರ ಆ ಭಕ್ತಿ ಶ್ರದ್ಧೆ, ನಿಮ್ಮ ಮುಖದ ಮೇಲಿರುವಂಥ ಆ ಉತ್ಸವ, ಆ ಉಲ್ಲಾಸ, ಆ ಆನಂದ, ಇದನ್ನೆಲ್ಲನೂ ನನ್ನನ್ನು ನೋಡಿ ಆನಂದ ಪಡುವಂಥ ಭಕ್ತರ ಮುಖದಲ್ಲಿ ನನ್ನ ಪ್ರತಿಬಿಂಬನೇ ನನಗೆ ಕಾಣ್ತಾ ಇದೆ. ಕನ್ನಡಿ ಒಳಗಡೆ ಹೆಂಗೆ ನಿಂತಾಗ ತನ್ನ ಪ್ರತಿಬಿಂಬ ಬೀರ್ತೈತೋ ಹಾಗೆ ಭಕ್ತರ ಆ ಭಕ್ತಿಯ ಉಲ್ಲಾಸದ ಮುಖದಲ್ಲಿ ನನ್ನ ಪ್ರತಿಬಿಂಬವನ್ನು ಕಾಣ್ತಕ್ಕಂಥದ್ದು ಅದು ನಾನು ನೋಡಿದೆ. ನೋಡಿ ನೀವೆಲ್ಲ ಭಾಳ ಆನಂದ, ಭಾಳ ಖುಷಿ, ಸಂತೋಷದಿಂದ ನೀವೆಲ್ಲರೂ ಆನಂದದಲ್ಲಿ ತೇಲಾಡ್ತಾ ಇದ್ದೀರಿ.
ಇನ್ನು ಇದೇ ಸಮಯದಲ್ಲಿ ಶ್ರೀಮಠದ ವ್ಯವಸ್ಥಾಪಕರಾದ ಆಕಾಶ್ ವಗ್ಗಾನ್ ಅವರ ಧರ್ಮಪತ್ನಿ ಅನನ್ಯ ವಗ್ಗಾನ್ರವರ ಸೀಮಂತ ಕಾರ್ಯಕ್ರಮ ಜರುಗಿತು. ಪೂಜ್ಯರು ಫಲ ನೀಡಿ ಸಿಹಿ ತಿನ್ನಿಸಿದರು. ಇದೇ ಸಂದರ್ಭದಲ್ಲಿ ಎಂಎಸ್ ಗೋಕಾಕ್, ಗುರುರಾಜ್ ಹಿರೇಮಠ, ಅಣ್ಣಪ್ಪಗೌಡ ಪಾಟೀಲ್, ಮುರಳೀಧರ್, ಮಲಕರೆಡ್ಡಿ ಅಮ್ಮ, ಡಾಕ್ಟರ್ ಸನದಿ, ಪುರಸಭೆಯ ಸದಸ್ಯರು, ಕಲಾವಿದರು, ಶ್ರೀಮಠದ ಸದ್ಭಕ್ತರು ಉಪಸ್ಥಿತರಿದ್ದರು.
ಪಾದ ಪೂಜೆಯ
ಸೋಮು ಹೊರಟ್ಟಿ ನಿರೂಪಿಸಿ ವಂದಿಸಿದರು. Mahadeva Kamble, Satellite News Kannada, Raybag.
ಮನೆಗೆ. ಪಾದವನ್ನು ತೊಳೆಯುವೆನ ಪಾಪವನ್ನು ಕಳೆಯಯ್ಯ, ಪಾದವನ್ನು ತೊಳೆಯುವೆನ ಪಾಪವನ್ನು ಕಳೆಯಯ್ಯ, ಭಸ್ಮಗಂಧ ಹಚ್ಚುವೇನ ಭಕ್ತಿ ಮಾರ್ಗ ತೋರಯ್ಯ, ಭಸ್ಮಗಂಧ ಹಚ್ಚುವೇನ ಭಕ್ತಿ ಮಾರ್ಗ ಕ್ರಿಯರ್ಪಿಸುವೆ ನೋವನ್ನು ಅಳಿಸಯ್ಯ, ಧೂಪತಿಯರ್ಪಿಸುವೆ ನೋವನ್ನು ಅಳಿಸಯ್ಯ, ಧೂಪ ದೀಪ ಬೆಳಗುವೆನ ಧೂಪ ದೀಪ ಬೆಳಗು.